ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ. ಕನ್ನಡ ಚಿತ್ರರಂಗದ ಮತ್ತೊಬ್ಬ ಯುವ ನಾಯಕ ನಟ ಮತ್ತು ಡಾಕ್ಟರ್ ರಾಜ್ಕುಮಾರ್ ರಾಜವಂಶದ ಕುಡಿ ಅಂತ ಹೇಳ್ಬೋದು. ಹಾಗಾಗಿ ಯುವ ರಾಜ್ಕುಮಾರ್ ಸಿನಿಮಾ ಎಕ್ಕ big hit ಕಂಡಿದೆ ಮತ್ತು ಈ ಸಿನಿಮಾಕ್ಕೆ ಎಲ್ಲ ಪ್ರಮೋಷನ್ಗಳಿಗೆ ಕರ್ನಾಟಕಾದ್ಯಂತ ಎಲ್ಲ ಚಿತ್ರಮಂದಿರಗಳ ಪ್ರವಾಸ ಮಾಡಿದ್ದಾರೆ. ಮೊದಲನೇ ಚಿತ್ರ ಮೊದಲನೇ ಪ್ರದರ್ಶನದಲ್ಲಿ ಈಗಾಗಲೇ ಸಂತೋಷ್ ಚಿತ್ರಮಂದಿರ ಬ್ಯಾಂಗ್ಳೂರಿನಲ್ಲಿ ಮತ್ತು ಈಗಾಗಲೇ ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ ಮತ್ತು ಪೂರ್ತಿ ವಿಡಿಯೋ ನೋಡಿ ಮತ್ತು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನು ನಿಮ್ ಜೊತೆ ನಿಲ್ತೀನಿ, ನನ್ ಜೊತೆ ನೀವು ನಿಲ್ತೀರ. ಬೆಂಗಳೂರಿಗೆ ಸಾವಿರ ಜನ ಬರ್ತಾರೆ ಹೋಗ್ತಾರೆ, ಇಲ್ಲಿರೋದವ್ರೊಬ್ರೆ ಅಪ್ಪು ಲೋಕಲ್.
ಕನ್ನಡ ಚಿತ್ರರಂಗದ junior power star ಎಂದೇ ಖ್ಯಾತರಾಗಿರುವ ಯುವರಾಜ್ ಕುಮಾರ್ ಅವರ ಎರಡನೇ ಚಿತ್ರ ಎಕ್ಕ big hit ಕಂಡಿದೆ. ಕರ್ನಾಟಕಾದ್ಯಂತ ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಸಿಕ್ಕಾಪಟ್ಟೆ ಧೂಳು ಎಬ್ಬಿಸಿದೆ ಸಿನಿಮಾ. ಈಗಾಗಲೇ ಯುವರಾಜ್ ಕುಮಾರ್ ಕರ್ನಾಟಕದಾದ್ಯಂತ ಬಹುತೇಕ ಚಿತ್ರಮಂದಿರಗಳ ಕಡೆ ಪ್ರವಾಸವನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ, ಮೈಸೂರು, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ರಾಮನಗರ ಜಿಲ್ಲೆ, ಹೀಗೆ ಎಲ್ಲ ಕಡೆ. ಜುಲೈ 18, 2025 ಕನ್ನಡ ಚಿತ್ರರಂಗದ ಮತ್ತೊಬ್ಬ ಯುವ ನಟ ಎಕ್ಕ ಸಿನಿಮಾ ಬಿಗ್ ರಿಲೀಸ್ ಮಾಡಿದೆ. ಈಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದೆ ಸಿನಿಮಾ ಇದು. ಬಹಳ ಒಂದು ವರ್ಷದಿಂದಲೇ ಡೇಟ್ ಫಿಕ್ಸ್ ಆಗಿತ್ತು ಈ ಸಿನಿಮಾಕ್ಕೆ. ಡಾಕ್ಟರ್ ರಾಜ್ಕುಮಾರ್ ವಂಶದಿಂದ ಬಂದಂತಹ ಮತ್ತೊಬ್ಬ ಯುವ ನಟ ಎರಡನೇ ಸಿನಿಮಾ ಯುವ big hit ಆಗಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಸಿಕ್ಕಾಪಟ್ಟೆ ಉಡೀಸ್ ಮಾಡಿತ್ತು. ಈಗ ಇದು ಎರಡನೇ ಚಿತ್ರ ಯುವ ಕೂಡ big hit ಕಂಡಿದೆ ಮತ್ತು ಸಿಕ್ಕಾಪಟ್ಟೆ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದೆ. 2025 ಯಾಕೋ ಮಂಕಿತ್ತು ಕನ್ನಡ ಚಿತ್ರರಂಗ ಅಂತ ಅನಿಸ್ತಾ ಇತ್ತು. ಆದರೂ ಯುವ ರಾಜ್ಕುಮಾರ್ ಸಿನಿಮಾ ಮೊದಲನೇ ಸಿನಿಮಾ ಅಂತ ಹೇಳ್ಬೋದು. ಇದು ಭಾಳ 2020ರಲ್ಲಿ ಭಾಳ ಸದ್ದು ಮಾಡಿದಂಥ ಸಿನಿಮಾ. ಸಿಕ್ಕಾಪಟ್ಟೆ ಬಾಕ್ಸ್ ಆಫೀಸ್ನಲ್ಲಿ ಎಲ್ಲ ಕಡೆ ಕರ್ನಾಟಕದಾದ್ಯಂತ ಒಳ್ಳೆ ಕಲೆಕ್ಷನ್ ಸಹ ಕಂಡಿದೆ ಮತ್ತು ಬಿಗ್ ಓಪನಿಂಗ್ ರಾಜವಂಶದ ಎಲ್ಲ ಅಭಿಮಾನಿಗಳು ಕೂಡ ಈ ಚಿತ್ರವನ್ನು big hit ಆಗಿ ರಿಸೀವ್ ಮಾಡಿದ್ದಾರೆ ಮತ್ತು ಚಿತ್ರಮಂದಿರಗಳಲ್ಲಿ ಕರ್ನಾಟಕಾದ್ಯಂತ ವಿಪರೀತ ಸಂಭ್ರಮ ಮತ್ತು ಸಡಗರ ಸಂಭ್ರಮದಿಂದ ಚಿತ್ರವನ್ನು ರಿಸೀವ್ ಮಾಡಿದ್ದಾರೆ. ಎಲ್ಲೆಡೆ ಈ ಚಿತ್ರಕ್ಕೆ ಒಳ್ಳೆ big hit ಸಿಕ್ಕಿದೆ ಮತ್ತು ಬಂಪರ್ ಕಲೆಕ್ಷನ್ ಸಹ ಪ್ರಾರಂಭವಾಗಿದೆ. ಚಿತ್ರ ಈಗಾಗಲೇ ದಾಖಲೆ ಕಲೆಕ್ಷನನ್ನು ಮಾಡಿದೆ. ಈಗಾಗಲೇ ಬಾಕ್ಸ್ ಆಫೀಸ್ ಕನ್ನಡ ಮತ್ತು ಹಿಂದಿಯಲ್ಲೂ ಕೂಡ, ತೆಲುಗು ಮತ್ತು ಮೂರು ಭಾಷೆಯಲ್ಲೂ ಕೂಡ ಉತ್ತಮವಾದಂತಹ ಗಳಿಕೆಯನ್ನು ಕಂಡಿದೆ. ಕನ್ನಡದಲ್ಲಂತೂ ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ಬ್ಯಾಂಗ್ಳೂರು, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ದಾವಣಗೆರೆ, ಹೊಸಪೇಟೆಯಲ್ಲಿ ಮಧ್ಯರಾತ್ರಿ 2 ಗಂಟೆಗೆ ಸಿನಿಮಾ ಸ್ಟಾರ್ಟ್ ಆಗಿದೆ. 4 ಗಂಟೆಗೆ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಗಿದೆ ಮತ್ತು ಮೈಸೂರಲ್ಲಿ ಬೆಳಗ್ಗೆ 6 ಗಂಟೆಗೆ ಸಿನಿಮಾಗಳು ಸ್ಟಾರ್ಟ್ ಆಗಿದೆ. ಕೆಲವು ಕಡೆ ಎಲ್ಲ ಸಿಕ್ಕಾಪಟ್ಟೆ ಸಂಭ್ರಮ ಸ್ಟಾರ್ಟ್ ಆಗಿದೆ. ಸಿನಿಮಾ 3 ದಿನಗಳ ಕಾಲ ಇವಾಗಲೇ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನಗಳ ಕಾಲ ಬಾಕ್ಸ್ ಆಫೀಸ್ನಲ್ಲಿ ಸಿಕ್ಕಾಪಟ್ಟೆ ಉಡೀಸ್ ಮಾಡಿದೆ. ಹಾಗಾಗಿ ಸಿನಿಮಾ ಫಸ್ಟ್ ಹಾಫ್ ಬಹಳ ಚೆನ್ನಾಗಿದೆ ಅಂತ ಎಲ್ಲ ಸಿನಿಮಾ ಪ್ರೇಕ್ಷಕರುಗಳು ಕೂಡ ಈಗಾಗಲೇ ಅಭಿಪ್ರಾಯವನ್ನು ಮಾಡಿದ್ದಾರೆ.
ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜಂಗ್ ನೀನೇ ಕುಯಿನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ಸಿನಿಮಾ ಪಂಡಿತರು ಮತ್ತು ಮಾಧ್ಯಮಗಳು ಈಗಾಗಲೇ ದಾಖಲಾಗಿದೆ ಈ ಮಾಹಿತಿಗಳೆಲ್ಲ. ಮತ್ತು ಬ್ಯಾಂಗಲ್ ಬಂಗಾರಿ ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಯೂತ್ಸ್ಗೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಈ ಸಾಂಗು. ಮತ್ತು ಹೊಸ ಒಳ್ಳೆ ಸಾಂಗ್ ಅಂತ ಒಳ್ಳೆ ಸಿನಿಮಾಗಳು, ಸಾಂಗು, ಸ್ಟೆಪ್ಗಳು, ಫೈಟ್ಗಳಂತೂ ಸಿಕ್ಕಾಪಟ್ಟೆ ಅದನ್ನು ನಿರ್ಮಾಪಕ ಸಿನಿಮಾದ ಡೈರೆಕ್ಷನ್ ನಿರ್ಮಾಣಗಳು ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಸಂಗೀತ ಚರಣರವರ ಮ್ಯೂಸಿಕ್ ಭಾಳ ಎಲ್ಲ ಕಲೆಕ್ಷನ್ ಮಾಡಿದೆ ಮತ್ತು ಡೈಲಾಗ್ ಕಂಟೆಂಟ್ ಡೈಲಾಗ್ ಇದೆ ಸಿನಿಮಾದಲ್ಲಿ.
ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ಮತ್ತು ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅನ್ನೋ ಒಂದು ಸಾಧ್ಯ ಇದ್ದಂಥ ಒಂದು ಚೂರು ಚೇತರಿಕೆ ಕಂಡಂಥ ಯುವ ನವನಾಯಕ ಅಂತ ಅನಿಸ್ಕೊಂಡ ಯುವ ನಟ.
ಬೆಂಗಳೂರಿಗೆ ಸಾವಿರ ಜನ ಬರ್ತಾರೆ, ಹೋಗ್ತಾರೆ. ಇಲ್ಲಿರೋದವ್ರೊಬ್ರೇ ಅಪ್ಪು
ಒಂದು ಸಿನಿಮಾದಲ್ಲೂ
ದೇವರೇ
ಲೋಕಲ್.
ಕೂಡ
ಇವಳು ಚಂದಿರನ ಕೊನೆ ಮಗಳೇ, ದೇವರೇ
ಎಲ್ಲ ಒಂದು ಚಿತ್ರದಲ್ಲಿ ಸಿನಿಮಾ ಯುವ ನಾಯಕ
ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ. ಫೀಲಿಂಗ್ ದೂರಿ, ಫೀಲಿಂಗ್ ದೂರಿ, ಗೋಲ್ಡನ್ ನಂಬಾರಿ ತರ್ತೀನ್ ಬಂಗಾರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಬೆಂಗಳೂರಿಗೆ ಸಾವಿರ ಜನ ಬರ್ತಾರೆ, ಹೋಗ್ತಾರೆ.
ಆಗಿ ಹೋದೆನ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ, ಡಲ್ಲಾದ ಬಾಳಿಗೆ ಈಗ ತಾನೇ ಕಲ್ಲರು ಬಂತೂರಿ.
ಇಲ್ಲಿರೋದವನೊಬ್ರೇ ಅಪ್ಪು ಲೋಕಲ್.
ಏ, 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 ಏ. ಚಿಂಗಾರಿ ಚೌಕರಿ ನೀನೆ ನನ್ನ ಬಂಪರ್ರು ಲಾಟರಿ. ಸೀಕ್ರೆಟು ಕೇಳಿರಿ, ಇವಳೆ ನನ್ನ ಫೇವ್ರೇಟು ಸೀನರಿ. ಒಮ್ಮೆ ಮನಸಾರೆ ಬೇಡಿದೆ, ಹೇಳು ನೀನೇನು ಕೇಳಿದೆ. ಸಿಂಪಲ್ ಹುಡುಗಿ ಬೇಕು ಅಂತಾನ ಕೇಳ್ದೆ ಬ್ರಹ್ಮನ್ನ ಪುಟ್ಟ ಇವಳನ್ನ.
ಬೆಂಗಳೂರಿಗೆ ಸಾವಿರ ಜನ ಬರ್ತಾರೆ, ಹೋಗ್ತಾರೆ. ಇಲ್ಲಿರೋದವನೊಬ್ರೇ ಅಪ್ಪು ಲೋಕಲ್.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ. ಫೀಲಿಂಗ್ ದೂರಿ, ಫೀಲಿಂಗ್ ದೂರಿ, ಗೋಲ್ಡನ್ ನಂಬಾರಿ ತರ್ತೀನ್ ಬಂಗಾರಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.